ನಮಸ್ತೆ ಎಲ್ರಿಗೂ, welcome to dhaatree dream. ನಾನು ನಿಮ್ಮ ಸುಪ್ರೀತ ಮಾಡುವ ನಮಸ್ಕಾರಗಳು. ನಾವು ಈವರೆಗೆ ನಕ್ಷತ್ರಗಳ ಸೀರೀಸಲ್ಲಿ ಮೂರು ನಕ್ಷತ್ರಗಳ ಬಗ್ಗೆ ತಿಳಿದುಕೊಂಡಿದ್ದೀವಿ. ಇವತ್ತು ನಾಲ್ಕನೆಯ ನಕ್ಷತ್ರ ರೋಹಿಣಿ ನಕ್ಷತ್ರದ ಬಗ್ಗೆ ನೋಡುವ. ಮೊದಲಿಗೆ ನಮ್ಮ ಕುಂಡಲಿಯಲ್ಲಿ ಮೇಷ ರಾಶಿಯಲ್ಲಿ ಅಶ್ವಿನಿ ನಕ್ಷತ್ರದ ನಾಲ್ಕು ಪಾದಗಳು, ಭರಣಿ ನಕ್ಷತ್ರದ ನಾಲ್ಕು ಪಾದಗಳು, ಹಾಗೆ ಕೃತಿಕಾ ನಕ್ಷತ್ರದ ಒಂದು ಪಾದ ಬರುತ್ತೆ. ನೆಕ್ಸ್ಟ್ ವೃಷಭ ರಾಶಿಯಲ್ಲಿ ಕೃತಿಕಾ ನಕ್ಷತ್ರದ ಮೂರು ಪಾದಗಳು, ರೋಹಿಣಿ ನಕ್ಷತ್ರದ ನಾಲ್ಕು ಪಾದಗಳು, ಹಾಗೆ ಮೃಗಶಿರ ನಕ್ಷತ್ರದ ಎರಡು ಪಾದಗಳು ಬರುತ್ತೆ. ಹಾಗೆ ಒಂದು ರಾಶಿಯಲ್ಲಿ ಇರುವಂತಹ ಮೂವತ್ತು ಡಿಗ್ರಿಯಲ್ಲಿ ಝೀರೋ ಡಿಗ್ರಿಯಿಂದ ಹತ್ತು ಡಿಗ್ರಿವರೆಗೆ ಕೃತಿಕಾ ನಕ್ಷತ್ರ ಬರುತ್ತೆ. ನೆಕ್ಸ್ಟ್ ಹತ್ತು ಡಿಗ್ರಿ ಒಂದು ನಿಮಿಷದಿಂದ ಇಪ್ಪತ್ತ್ಮೂರು ಡಿಗ್ರಿ ಇಪ್ಪತ್ತು ನಿಮಿಷದವರೆಗೆ ಈ ರೋಹಿಣಿ ನಕ್ಷತ್ರ ಬರುತ್ತೆ. ಈ ರೋಹಿಣಿ ನಕ್ಷತ್ರವನ್ನು ಆಳುವಂಥದ್ದು ಚಂದ್ರಗ್ರಹ. ಇದರ ಅಧಿದೇವತೆ ಬಂದು ಬ್ರಹ್ಮ. ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿದವರ ಕಣ್ಣುಗಳು ಬಹಳ ಅಟ್ರಾಕ್ಟಿವ್ ಆಗಿರುತ್ತೆ. ಹಾಗೆ ಇವರಿಗೆ ಸ್ಮೈಲಿಂಗ್ ಫೇಸ್ ಇರುತ್ತೆ, ಇವರ ವಾಯ್ಸ್ ಸಾಫ್ಟ್ ಆಗಿರುತ್ತೆ. ಹಾಗಾಗಿ ಜನರು ಸ್ವಲ್ಪ ಜಾಸ್ತಿ ರೋಹಿಣಿ ನಕ್ಷತ್ರದವರ ಜೊತೆಗೆ ಬೆರೆಯುವುದಕ್ಕೆ ಇಷ್ಟಪಡ್ತಾರೆ. ಈ ನಕ್ಷತ್ರದಲ್ಲಿ ಹುಟ್ಟಿದವರು ನೋಡ್ಲಿಕ್ಕೆ ತುಂಬಾ ಸುಂದರವಾಗಿರ್ತಾರೆ. ವೈಟ್ ಇರಲಿ ಬ್ಲ್ಯಾಕ್ ಇರಲಿ ಲಕ್ಷಣವಾಗಿರ್ತಾರೆ, ಅಟ್ರಾಕ್ಟಿವ್ ಆಗಿರ್ತಾರೆ, ಮುಖದಲ್ಲಿ ಕಾಂತಿ ಇರುತ್ತೆ. ರೋಹಿಣಿ ನಕ್ಷತ್ರದವರಿಗೆ ಆಸೆ ಆಕಾಂಕ್ಷೆಗಳು ಸ್ವಲ್ಪ ಜಾಸ್ತಿನೇ ಇರುತ್ತೆ. ಲಕ್ಸುರಿ ಮನೆ ಬೇಕು, ಲಕ್ಸುರಿ ಕಾರ್ ಬೇಕು, ಅದು ತನ್ನ ಹೆಸರಲ್ಲೇ ಇರಬೇಕು, ಈ ತರದ ಆಸೆ ಇರುತ್ತೆ. ಅದನ್ನು ಪಡೆದೇ ಪಡ್ಕೊಳ್ತೀನಿ ಅನ್ನುವಂಥ ಮನಸ್ಥಿತಿ ಇರುತ್ತೆ. ಇವರು ಸ್ವಲ್ಪ ಹಠ ಸ್ವಭಾವದ ವ್ಯಕ್ತಿಗಳು. ಈಗ ಯಾವುದಾದರೂ ಒಂದು ವಿಷಯವನ್ನು ತಿಳ್ಕೊಳ್ಬೇಕು ಅಂದ್ರೆ ಆ ವಿಷಯವನ್ನು ತಿಳ್ಕೊಳ್ಳುವವರೆಗೂ ಇವರು ಸುಮ್ಮನೆ ಇರಲ್ಲ. ಇವರು ಯಾವುದೇ ತರದ ಹಾರ್ಶ್ ವೇ ಅಥವಾ ಅಗ್ರೆಸಿವ್ ಆಗಿ ಹೋಗಲ್ಲ. ಹಾಗೆ ಬೇರೆಯವರಿಗೆ ತೊಂದರೆ ಕೂಡ ಕೊಡ್ಲಿಕ್ಕೆ ಇಷ್ಟಪಡಲ್ಲ. ಯಾವುದೇ ವಿಷಯವನ್ನು ತಿಳ್ಕೊಳ್ಬೇಕಂದ್ರೆ ಆ ವಿಷಯ ಗೊತ್ತಿರ್ತಕ್ಕಂತಹ ಎಕ್ಸ್ಪರ್ಟ್ ವ್ಯಕ್ತಿ ಇವರ ಜೊತೆ ಇದ್ರೂ ಆ ವ್ಯಕ್ತಿಯಿಂದ ಯಾವುದೇ ತರದ ವಿಷಯವನ್ನು ಎಕ್ಸ್ಟ್ರಾಕ್ಟ್ ಮಾಡಲ್ಲ. ಅದರ ಬದಲಿಗೆ ಯಾವ ವಿಷಯವನ್ನು ಇವರು ತಿಳ್ಕೊಳ್ಬೇಕು ಅಂತ ಇರ್ತಾರೆ ಅದಕ್ಕೆ ಸಂಬಂಧಪಟ್ಟಂತಹ ಬುಕ್ಗಳಿರ್ಬೋದು ಅಥವಾ ಬೇರೆ ಡಾಕ್ಯುಮೆಂಟ್ಸ್ನ ಕಲೆಕ್ಟ್ ಮಾಡಿ ಇವರೇ ಓನ್ ಆಗಿ ಕೂತ್ಕೊಂಡು ಆ ವಿಷಯವನ್ನು ತಿಳ್ಕೊಳ್ಳಿಕ್ಕೆ ಇಷ್ಟಪಡ್ತಾರೆ. ರೋಹಿಣಿ ನಕ್ಷತ್ರದವರು ಎಲ್ಲ ಸಿಚುವೇಶನಲ್ಲೂ ತುಂಬ ಕಾಮಾಗಿ ಇರಲಿಕ್ಕೆ ಇಷ್ಟಪಡ್ತಾರೆ. ತುಂಬ ಟೆನ್ಷನ್ ಮಾಡಿಕೊಂಡು ಬೇರೆಯವರ ಮೇಲೆ ಕೂಗಾಡ್ಕೊಂಡು ಇರಲಿಕ್ಕೆ ರೋಹಿಣಿ ನಕ್ಷತ್ರದವರಿಗೆ ಇಷ್ಟ ಆಗಲ್ಲ. ಹಾಗೆ ಇರಲಿಕ್ಕೆ ಅವರ ಕೈಯಲ್ಲಿ ಆಗುವುದು ಇಲ್ಲ. ಆದ್ದರಿಂದ ಎಂಥ ಸಿಚುವೇಶನಲ್ಲೂ ಕೂಡ ತುಂಬ ಕಾಮಾಗಿ ಬಿಹೇವ್ ಮಾಡ್ತಾರೆ, ಯಾವುದೇ ಥರದ ಟೆನ್ಷನ್ನ ಮಾಡ್ಕೊಳ್ಳಲ್ಲ. ಹಾಗೆ ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ ಜೀವನದಲ್ಲಿ ಟಾಪಲ್ಲಿ ಇರಬೇಕು, ಒಳ್ಳೆ ಸ್ಥಾನ ಪಡೆದುಕೊಳ್ಬೇಕು, ಫೇಮಸ್ ಆಗಬೇಕು ಅಂತ ಆಸೆ ಇರುತ್ತೆ. ಈಗ ಮನೆಯಲ್ಲಿ ಯಾರಾದರೂ ಜಗಳ ಆಡ್ತಾ ಇದ್ರೆ, ಅಣ್ಣ ತಮ್ಮ ಇರ್ಬೋದು, ಗಂಡ ಹೆಂಡತಿ ಇರ್ಬೋದು, ಯಾರಾದರೂ ಇರ್ಬೋದು, ಜಗಳ ಆಡ್ತಾ ಇದ್ರೆ ಆ ಮನೆಯಲ್ಲಿ ರೋಹಿಣಿ ನಕ್ಷತ್ರದವರಿದ್ರೆ ಅವರು ಜಗಳ ಬಿಡಿಸ್ಲಿಕ್ಕೆ ಬಂದಾಗ ಬುದ್ಧಿ ಮಾತು ಹೇಳಿದಾಗ ಇಬ್ರು ಕೇಳ್ತಾರೆ. ಅವರ ಒಂದು attractive eyes, soft voice, smiling ಫೇಸಿಂದ ಜಗಳ ಆಡುವವರು ಇವರ ಮಾತಿಗೆ ಒತ್ತನ್ನು ಕೊಡ್ತಾರೆ. ಇವರು ಹೇಳ್ತಾ ಇರುವುದರಲ್ಲಿ ಏನೋ ಸತ್ಯ ಇದೆ, ನಾವೇ ದುಡುಕ್ತಾ ಇದ್ದೀವಿ, ನಮ್ಮಲ್ಲಿ ಏನೋ ತಪ್ಪಿದೆ, ಈ ತರ ಆಲೋಚನೆ ಮಾಡ್ತಾರೆ. ಈ ಕಾರಣದಿಂದಲೇ ಇವರು ಒಳ್ಳೆಯ ಲೀಡರ್ಸ್ ಆಗ್ತಕ್ಕಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ ರೋಹಿಣಿ ನಕ್ಷತ್ರದವರಲ್ಲಿ.
ಇವರಲ್ಲಿ ಒಳ್ಳೆ ಒಂದು ಬಾಡಿ ಲ್ಯಾಂಗ್ವೇಜ್ ಇರುತ್ತೆ. ಇವರು ಆಡುವ ಮಾತಿಗೆ ಬಾಡಿ ಲ್ಯಾಂಗ್ವೇಜ್ ಸೂಟ್ ಆಗುವುದರಿಂದ ಸಿನಿಮಾ ಇಂಡಸ್ಟ್ರಿ ಇರ್ಬೋದು, ನಾಟಕ ಇರ್ಬೋದು, ಡ್ಯಾನ್ಸ್ ಇರ್ಬೋದು, ಈ ತರಕ್ಕೆ ಒಳ್ಳೆ ಸೂಟ್ ಆಗ್ತಾರೆ ರೋಹಿಣಿ ನಕ್ಷತ್ರದವರು. ಇದಲ್ಲದೆ ಸಿಂಗಿಂಗ್, ಯಾಕಂದ್ರೆ ಒಳ್ಳೆ ವಾಯ್ಸ್ ಇರುತ್ತೆ, ವಾಯ್ಸ್ ಡಬ್ಬಿಂಗ್ ಆರ್ಟಿಸ್ಟ್, ಈ ತರದ ಧ್ವನಿಗೆ ಸಂಬಂಧಪಟ್ಟಂತ ಕೆಲಸಗಳನ್ನು ಮಾಡಬೇಕು ಅಂತಿದ್ರೆ ರೋಹಿಣಿ ನಕ್ಷತ್ರ ಪರ್ಫೆಕ್ಟ್ ಆಗಿ ಸೆಟ್ ಆಗುತ್ತೆ. ಆಂಕರಿಂಗ್ ಇರ್ಬೋದು, ನ್ಯೂಸ್ ಆಂಕರಿಂಗ್ ಇರ್ಬೋದು, ಅಥವಾ ಎಫ್ ಎಂ ಅಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಈ ತರದಕ್ಕೆ ಎಲ್ಲ ಕೂಡ ರೋಹಿಣಿ ನಕ್ಷತ್ರ ಬಹಳನೇ ಪರ್ಫೆಕ್ಟ್ ಆಗಿ ಸೆಟ್ ಆಗುತ್ತೆ. ರೋಹಿಣಿ ನಕ್ಷತ್ರದವರು ಬುದ್ಧಿ ಓಡಿಸಿ ಕೆಲಸ ಮಾಡ್ತಾರೆ. ಹಾಗೆ ಇವರಲ್ಲಿ ಕ್ರಿಯೇಟಿವಿಟಿ ಮೈಂಡ್ ಇರುತ್ತೆ. ಈ ನಕ್ಷತ್ರದವರಲ್ಲಿ ಸೆನ್ಸ್ ಆಫ್ ಹ್ಯೂಮರ್ ಜಾಸ್ತಿ ಇರುತ್ತೆ. ಎಲ್ಲಿ ಎಷ್ಟು ಮಾತಾಡಬೇಕು, ಎಷ್ಟು ಕಾಮಿಡಿ ಮಾಡಬೇಕು, ಯಾರ ಹತ್ರ ಹೇಗೆ ಮಾತಾಡಬೇಕು ಅನ್ನುವಂಥ ಪ್ರಜ್ಞೆ ಇರುತ್ತೆ. ರೋಹಿಣಿ ನಕ್ಷತ್ರದವರಲ್ಲಿ ಚಾರಿಟಿ, ದಾನ ಮಾಡುವಂತಹ ಗುಣ, ಹೆಲ್ಪಿಂಗ್ ನೇಚರ್ ಜಾಸ್ತಿ ಇರುತ್ತೆ. ಇವರ ಒಂದು ಸಾಫ್ಟ್ ನೇಚರಿಂದ ಹಾರ್ಶ್ವೇ ಇಲ್ಲದೆ, ಯಾವುದೇ ತರಹದ ತೊಂದರೆನೇ ಇಲ್ಲದೆ ಒಂದು ಕೆಲಸವನ್ನು ಮುಗಿಸುವಂತಹ ಸಾಮರ್ಥ್ಯ ಈ ರೋಹಿಣಿ ನಕ್ಷತ್ರದವರಲ್ಲಿ ಇರುತ್ತೆ. ಇವರು ಯಾವಾಗಲೂ ಏನಾದರೂ ಒಂದು ಕಲೀಲಿಕ್ಕೆ ಇಷ್ಟಪಡ್ತಾರೆ, ಇರೆಸ್ಪೆಕ್ಟಿವ್ ಆಫ್ ಏಜ್. ಈಗ ನಲವತ್ತು ವರ್ಷದ ರೋಹಿಣಿ ನಕ್ಷತ್ರದ ಒಬ್ಬ ವ್ಯಕ್ತಿಗೆ ಇಪ್ಪತ್ತು ವರ್ಷದವರು ಬಂದು ನಿಮ್ಮಲ್ಲಿ ಈ ಥರ ನೆಗೆಟಿವ್ ಇದೆ, ಇದು ಸರಿಯಲ್ಲ, ನೀವು ಮಾಡ್ತಾ ಇರುವುದು ತಪ್ಪು ದಾರಿ ಅಂದಾಗ ಯಾವುದೇ ಆಕ್ಷೇಪಣೆ ಮಾಡದೆ ಅವರು ತಿದ್ದಿಕೊಳ್ತಾರೆ. ಈ ಥರದ ಒಂದು ಮನಸ್ಥಿತಿ ರೋಹಿಣಿ ನಕ್ಷತ್ರದವರಲ್ಲಿ ಇರುತ್ತೆ. ಇವರು ತಮ್ಮ ಫ್ಯಾಮಿಲಿ ಮಾತ್ರ ಅಲ್ಲ, ಎಲ್ಲರ ಜೊತೆಗೂ ಚೆನ್ನಾಗಿರ್ಬೇಕು ಅನ್ನುವಂತಹ ಮನಸ್ಥಿತಿ ಇರುತ್ತೆ. ಬರೇ ನಾನು ನನ್ನ ಕುಟುಂಬ ಅನ್ನೋದು ಮಾತ್ರ ಅಲ್ಲ, ಅದರ ಜೊತೆಯಲ್ಲಿ ಎಲ್ಲರೂ ಇರಬೇಕು ಅನ್ನುವಂತಹ ಮನೋಭಾವ ಈ ರೋಹಿಣಿ ನಕ್ಷತ್ರದವರಲ್ಲಿ ಜಾಸ್ತಿ ಇರುತ್ತೆ. ಈ ನಕ್ಷತ್ರದಲ್ಲಿ ಜನಿಸಿದವರು ಯಾರ ಜೊತೆಗೂ ನಿಷ್ಠುರ ಆಗ್ಲಿಕ್ಕೆ ಇಷ್ಟಪಡಲ್ಲ. ಇವರು ಒಂದು ಜಾಯಿಂಟ್ ಫ್ಯಾಮಿಲಿನ ತುಂಬಾ ಇಷ್ಟಪಡ್ತಾರೆ. ಬೇರೆಯವರಿಗೆ ಏನೇ ಒಂದು ತೊಂದರೆ ಆದರೂ ಕೂಡ ಅದು ತನಗೆ ಆದ ತೊಂದರೆ ಅಂತ ಭಾವಿಸಿ ಅದಕ್ಕೆ ಸೊಲ್ಯೂಷನ್ ಹುಡುಕ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಆದ್ದರಿಂದ ಇವರು ಕುಟುಂಬ ಸದಸ್ಯರಿಗೆ ಒಂದು ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ. ಈ ರೋಹಿಣಿ ನಕ್ಷತ್ರದವರಿಗೆ ಒಂದು ಎಮೋಷನಲ್ ನೇಚರ್ ಇರುತ್ತೆ. ಯಾಕಂದ್ರೆ ಈ ನಕ್ಷತ್ರವನ್ನು ಆಳುವಂಥದ್ದು ಚಂದ್ರಗ್ರಹ. ಚಂದ್ರಗ್ರಹ ಬಂದು ನಮ್ಮ ಎಮೋಷನಲ್ ಫೀಲಿಂಗ್ಸಿಗೆ ಕಾರಕವಾಗಿರ್ತಕ್ಕಂತಹ ಗ್ರಹ. ಆದ್ದರಿಂದ ಇವರಿಗೆ ಸ್ವಲ್ಪ ಎಮೋಷನಲ್ ಫೀಲಿಂಗ್ಸ್ ಜಾಸ್ತಿ ಇರುತ್ತೆ. ಇವರಿಗೆ ಇವರ ಫ್ರೆಂಡ್ಸ್ ಇರ್ಬೋದು ಅಥವಾ ಯಾರಾದರೂ ರಿಲೇಟಿವ್ಸ್ ಹರ್ಟ್ ಮಾಡಿದರೆ ಅಥವಾ ಬೈದು ಬೇಜಾರು ಮಾಡಿದರೆ ಇವರು ಬಹಳನೇ ಡಿಸ್ಟರ್ಬ್ ಆಗ್ತಾರೆ. ಅದರಿಂದ ಹೊರಗಡೆ ಬರಲಿಕ್ಕೆ ಇವರು ತುಂಬ ಟೈಮ್ ತಗೊಳ್ತಾರೆ. ಇದೊಂದು ರೋಹಿಣಿ ನಕ್ಷತ್ರದವರ ಡ್ರಾಬ್ಯಾಕ್ ಅಂತ ಹೇಳ್ಬೋದು. ರೋಹಿಣಿ ನಕ್ಷತ್ರದವರು ಸಿಹಿ ತಿಂಡಿ ಅಂದರೆ ತುಂಬ ಇಷ್ಟಪಡ್ತಾರೆ. ಇವರಿಗೆ ಸ್ವೀಟ್ ಅಂದರೆ ಇಷ್ಟ. ಸಿಹಿ ತಿಂಡಿ, ಸ್ವೀಟಿಗೆ ಸಂಬಂಧಪಟ್ಟಂತಹ ಬಿಸ್ನೆಸ್ ಅಥವಾ ಯಾವುದೇ ಕೆಲಸ ಮಾಡಲಿಕ್ಕೆ ಇವರು ಇಷ್ಟಪಡ್ತಾರೆ. ಇವರಿಗೆ ಒಂಟಿಯಾಗಿ ಇರಲಿಕ್ಕೆ ಕಷ್ಟ. ಯಾವಾಗಲೂ ಯಾರಾದರೂ ಒಬ್ಬರು ಜೊತೆಯಲ್ಲಿ ಇರಬೇಕು. ಎಲ್ಲಾದರೂ ಒಬ್ಬರೇ ಟ್ರಾವೆಲಿಂಗ್ ಹೋಗಬೇಕು, ಒಬ್ಬರೇ ಇರಬೇಕು ಅಂದರೆ ಕಷ್ಟ ಆಗುತ್ತೆ. ಯಾಕಂದರೆ ಇವರು ಏನೇ ಕೆಲಸ ಮಾಡುವಾಗ ಅವರ ಮನಸ್ಸಲ್ಲಿ ಏನು ಅನಿಸುತ್ತೆ ಅದನ್ನು ಹೇಳ್ಕೊಳ್ಳಿಕ್ಕೆ, ಆ ಫೀಲಿಂಗ್ಸ್ನ ಹೇಳ್ಕೊಳ್ಳಿಕ್ಕೆ ಇವರ ಜೊತೆಯಲ್ಲಿ ಯಾರಾದರೂ ಒಬ್ಬರು ಇರಬೇಕು. ಅವರು ಒಬ್ಬರೇ ಇದ್ದರೆ ಅವರು ಸ್ವಲ್ಪ ಡಲ್ ಆಗಿ ಇರ್ತಾರೆ. ಹಾಗೆ ಇವರಿಗೆ ಫ್ರೆಂಡ್ಸ್ ಕಡಿಮೆ. ಇನ್ ಕೇಸ್ ಜಾಸ್ತಿ ಫ್ರೆಂಡ್ಸ್ ಇದ್ದರೆ ಸಮಸ್ಯೆಗಳು ಜಾಸ್ತಿ ಬರುತ್ತೆ. ಕಂಟ್ರೋಲಲ್ಲಿ ಇದ್ದರೆ ಒಳ್ಳೆಯದು. ಸಣ್ಣ ಪುಟ್ಟ ಸಜೆಷನ್ನ ಮಾತ್ರ ಕೇಳಿ ಫ್ರೆಂಡ್ಸ್ ಹತ್ರ, ದೊಡ್ಡ ದೊಡ್ಡ ಸಜೆಷನ್ನ ಕೇಳಲಿಕ್ಕೆ ಹೋಗಬಾರ್ದು.
ರೋಹಿಣಿ ನಕ್ಷತ್ರದವರಿಗೆ ಏನೇ ಒಂದು ಸಮಸ್ಯೆ ಬಂದರೂ, ಏನೇ ಒಂದು ಕಷ್ಟ ಬಂದರೂ ಶ್ರೀಕೃಷ್ಣನ ಪ್ರಾರ್ಥನೆ, ಶ್ರೀಕೃಷ್ಣನ ದರ್ಶನ ಅಥವಾ ಶ್ರೀಕೃಷ್ಣನ ಮಂತ್ರ ಪಠಣೆ ಮಾಡುವುದರಿಂದ ಮುಕ್ತಿ ಸಿಗುತ್ತೆ ಅಂತ ಹೇಳ್ಬೋದು. ಒಳ್ಳೆ ಒಂದು ರಿಲೀಫ್ ಸಿಗುತ್ತೆ. ಇದು ಶ್ರೀಕೃಷ್ಣ ಹುಟ್ಟಿರುವಂಥ ನಕ್ಷತ್ರ. ಸೊ ಇವತ್ತು ರೋಹಿಣಿ ನಕ್ಷತ್ರದ ಬಗ್ಗೆ ಕೆಲವೊಂದು ವಿಷಯಗಳನ್ನು ತಿಳ್ಕೊಂಡ್ವಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಟಾಪಿಕ್ ಬಗ್ಗೆ ನೋಡುವ. ಎಲ್ರಿಗೂ ಒಳ್ಳೆಯದಾಗಲಿ.